ನಮಸ್ಕಾರ, ನನ್ನ ಹೆಸರು ಸೋಮು ಲಮಾಣಿ. ನಾನು ಬಸವ ಅಕ್ಯು ಅಕಾಡೆಮಿಯಲ್ಲಿ TEM ಹಾಗೂ colortherapy, seedtherapy, Accupressure ಅನ್ನು ಕಲಿತಿದ್ದು, ಕಳೆದ ಎರಡು ವರ್ಷಗಳಿಂದ ಹೀಲರ್ ಆಗಿ ಕಾರ್ಯನಿರ್ವ ನಿರ್ವಹಿಸುತ್ತಾ ಇದ್ದೇನೆ. ನಮ್ಮ ಗುರುಗಳಾದ Dr. Basavaraj K ಇವರ ಆಶೀರ್ವಾದದೊಂದಿಗೆ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹತ್ತು ಹನ್ನೊಂದು, ಒಂಬತ್ತು, ಹತ್ತು, ಹನ್ನೊಂದು ಮೂರು ದಿನಗಳ ಕಾಲ ಔಷಧ ಔಷಧರಹಿತ ಉಚಿತ ತಪಾಸಣೆ ಇರುತ್ತದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ಜನರು ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. Thank you Doctor Basavaraj K sir and Basava Acu Academy. Free health camp ನಡೆಯುವ ಸ್ಥಳ ಓಲ್ಡ್ ಹಾಸ್ಪಿಟಲ್ ರೋಡ್, ಜೋಶಿ ಕಾಂಪ್ಲೆಕ್ಸ್, ಸಿಡ್ಲು ಪತ್ರಿಕೆ ಹತ್ತಿರ, ರಾಣೆಬೆನ್ನೂರು. ಮೂರು ದಿನಗಳ ಕಾಲ ಈ ಉಚಿತ ಶಿಬಿರ ಇರುತ್ತದೆ. ಇದರ ಸದ್ ಇದರ ಉಪಯೋಗವನ್ನು ಸದುಪಯೋಗವನ್ನು ಪ್ರತಿಯೊಬ್ಬ ಜನರು ತೆಗೆದುಕೊಳ್ಳಬೇಕಂತ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರಗಳು.